ತಿಪಟೂರು ರಾಗಿ ಖರೀದಿ ಕೇಂದ್ರಕ್ಕೆ ರೈತರ ಜೈಕಾರ. ಅನ್ನದಾತನ ಮೊಗದಲ್ಲಿ ಇಂದು ಮಂದಹಾಸ ಮೂಡಿದೆ. ಹೌದು, ಕಲ್ಪತರು ನಾಡು ತಿಪಟೂರಲ್ಲಿ ಸರ್ಕಾರದ ರಾಗಿ ಖರೀದಿ ಕೇಂದ್ರಕ್ಕೆ ಭರ್ಜರಿ ಪ್ರತಿಕ್ರಿಯೆ ವ್ಯಕ್ತವಾಗ್ತಾ ಇದೆ. ಸರ್ಕಾರದ ಬೆಂಬಲ ಬೆಲೆ ಕಂಡು ರೈತರು ಫುಲ್ ಖುಷಿಯಾಗಿದ್ದು, ಎಪಿಎಂಸಿ ಆವರಣದಲ್ಲಿ ಹಬ್ಬದ ವಾತಾವರಣ ನಿರ್ಮಾಣವಾಗಿದೆ. ಕಲ್ಪತರು ನಾಡು ತಿಪಟೂರು ಎಪಿಎಂಸಿ ಆವರಣ ಈಗ ರೈತರಿಂದ ಗಿಜಿಗುಡ್ತಾ ಇದೆ. ರಾಜ್ಯ ಸರ್ಕಾರ ಘೋಷಿಸಿರುವ ಬೆಂಬಲ ಬೆಲೆಗೆ ರಾಗಿ ಮಾರಾಟ ಮಾಡಲು ರೈತರು ಮುಗಿಬೀಳ್ತಿದ್ದಾರೆ. ಪ್ರತಿ ಕ್ವಿಂಟಾಲ್ ರಾಗಿಗೆ ಬರೋಬ್ಬರಿ ನಾಲ್ಕು ಸಾವಿರದ ಎಂಟುನೂರ ಎಂಬತ್ತ ಆರು ರೂಪಾಯಿ ಬೆಂಬಲ ಬೆಲೆ ಸಿಗುತ್ತಿರುವುದು ರೈತರ ಪಾಲಿಗೆ ಸಂಜೀವಿನಿಯಾದಂತಿದೆ. ಬೆಳ್ಳಂಬೆಳಗ್ಗೆಯೇ ಸರತಿ ಸಾಲಿನಲ್ಲಿ ನಿಂತಿರುವ ಅನ್ನದಾತರು, ಈ ಬಾರಿ ಸರ್ಕಾರ ರಾಗಿಗೆ ಉತ್ತಮ ಬೆಂಬಲ ಬೆಲೆ ಕೊಟ್ಟಿದೆ. ಇಲ್ಲಿ ಯಾವುದೇ ಗೊಂದಲವಿಲ್ಲದೆ ಖರೀದಿ ಪ್ರಕ್ರಿಯೆ ನಡೀತಾ ಇರೋದು ಬಹಳ ಸಂತೋಷದ ವಿಷಯ. ಸರ್ಕಾರ ಇದೇ ರೀತಿ ಬೆಂಬಲ ಬೆಲೆ ಮುಂದುವರಿಸಿದ್ರೆ ನಮ್ಮಂತಹ ರೈತರ ಬದುಕು ಹಸನಾಗೋದ್ರಲ್ಲಿ ಸಂಶಯವಿಲ್ಲ. ಮೊದಲ ದಿನವೇ ಸುಮಾರು ಎಪ್ಪತ್ತಕ್ಕೂ ಹೆಚ್ಚು ರೈತರಿಂದ ರಾಗಿ ಖರೀದಿ ಮಾಡಲಾಗಿದ್ದು, ನೋಂದಾಯಿಸಿಕೊಂಡ ಪ್ರತಿಯೊಬ್ಬ ರೈತರಿಗೂ ಅವಕಾಶ ನೀಡಲಾಗುತ್ತೆ ಎಂದು ಅಧಿಕಾರಿಗಳು ಭರವಸೆ ಕೊಟ್ಟಿದ್ದಾರೆ. ದಲ್ಲಾಳಿಗಳ ಹಾವಳಿ ಇಲ್ಲದೆ ನೇರವಾಗಿ ಸರ್ಕಾರದ ಕೇಂದ್ರಕ್ಕೆ ರಾಗಿ ತಲುಪುತ್ತಿರುವುದು ರೈತರ ಮುಖದಲ್ಲಿ ದಿಲ್ ಖುಷ್ ತರಿಸಿದೆ. ಒಟ್ನಲ್ಲಿ ತಿಪಟೂರು ರಾಗಿ ಖರೀದಿ ಕೇಂದ್ರವು ಯಶಸ್ವಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದು, ರೈತರಿಂದ ಸಾಟಿ ಇಲ್ಲದ ರೆಸ್ಪಾನ್ಸ್ ವ್ಯಕ್ತವಾಗ್ತಾ ಇದೆ.
ನಮ್ಮೂರು ಹೊರವಳ್ಳಿ ಸರ್. ನಾವು ರಾಗಿ ರೈತ ಬೆಳೆದಿರೋದು. ಯಾವುದೇ ಏನು ತೊಂದರೆ ಇಲ್ಲ ಇಲ್ಲಿ. ಸದಾ ಸದಾ ಹೆಂಗೆ ನಡೀತಿರೋ ಅದೇ ಥರ ನಡ್ಕೊಂಡು ಹೋಗ್ತೀವಿ.
ಎಷ್ಟು ಸರ್ ಕ್ವಿಂಟಾಲಿಗೆ?
ಸರ್, ಕ್ವಿಂಟಲ್ಗೆ ನಾಲ್ಕು ಸಾವಿರದ ಎಂಟುನೂರ ಎಂಬತ್ತಾರು ರೂಪಾಯಿ ಸರ್.
ಎಷ್ಟು ತಂದಿದ್ದೀರಾ ಸರ್ ನೀವು?
ನಾವು ಐವತ್ತು ಐವತ್ತು ಚೀಲ ತಂದಿದ್ದೀವಿ.
ಯಾವ ತೊಂದರೆ ಇಲ್ಲ ತಾನೆ?
ಯಾವ ತೊಂದರೆಗಳಿಲ್ಲ ಸರ್.
ಹಾಂ, ಚೆನ್ನಾಗಿ ನಡೀತಿದೆ.
ಚೆನ್ನಾಗಿ ನಡೀತಿದೆ ಸರ್. ಏನು ನಮಗೂ ಯಾರು ತೊಂದರೆ ಕೊಡ್ತಿಲ್ಲ, ರೈತರುಗಳು ಯಾರಿಗೆ ತೊಂದರೆ ಕೊಡ್ತಿಲ್ಲ.
ಹಾಂ,
ಒಂದೇ ಸಂಖ್ಯೆ ನಮ್ಮ
ನಿಮ್ದು ಇವತ್ತೇ ಕೊಟ್ಟಿದ್ದಾರಾ ಅಥವಾ ಇನ್ನೊಂದು ದಿವಸ ಕೊಟ್ಟಿದ್ದಾರಾ?
ಏನು ಸರ್?
ರಾಗಿ ಇವತ್ತು ಕೊಟ್ಟಿದ್ದಾರಾ ಅಥವಾ ಬೇರೆ ದಿವಸ ಕೊಟ್ಟಿದ್ದಾರಾ?
ಇಲ್ಲ, ಇವತ್ತು ತಂದಿದ್ದಾರೆ. ಹದಿನೆಂಟನೇ ತಾರೀಕು ಕೊಟ್ಟಿದ್ದು, ಹದಿನೆಂಟನೇ ತಾರೀಕು ತಂದಿದ್ದೀವಿ ಸರ್ ನಾವು.
ಹಾಂ, ಅಂದರೆ ಇಂಥ ದಿವಸ ಅಂತಲೇ ತರ್ರಿ ಅಂತ ಹೇಳಿದ್ದಾರೆ.
ಹಾಂ, ಇಂಥ ದಿವಸ ಅಂತ ಡೇಟ್ ಫೋನ್ ಮಾಡ್ತಾರೆ ಸರ್ ಅವ್ರು. ಇಂಥ ಡೇಟಿಗೆ ತಗೊಂಬರ್ತಾರೆ ಅಂತ ಡೇಟಿಗೆ ನಾವು ತಂದು ಮಾರಾಟಕ್ಕೆ ಹೋಗ್ತೀವಿ ಸರ್.
ಹಾಂ,
ಏನು ತೊಂದರೆ?
ಎಷ್ಟು ಎಷ್ಟು ತಂದಿದ್ದೀರಾ ಸರ್ ನೀವು?
ನಾವು ಐವತ್ತು ಕ್ವಿಂಟಲ್ ತಂದಿದ್ದೀವಿ ಸರ್, ಐವತ್ತು quintal.
ಐವತ್ತು ಕ್ವಿಂಟಲ್. Okay sir.
Okay sir.
Kundepalya, ಹೆಸರು ನಂಜಪ್ಪ ಅಂತ.
ಹೆಸರು?
ನಾವು ರಾಗಿ ತಗೊಂಬಂದಿದ್ದೀವಿ. ಇಲ್ಲೇನಂತ ಗಲಾಟೆ ಏನಿಲ್ಲ. ಮ್ಯಾನೇಜರು ಮೀಟಿಂಗ್ ಮಾಡ್ಕೊಂಡು ತಗೊಂಡು ಹೋಗ್ತಿದ್ದಾರೆ. ಏನಪ್ಪ ಅಂತಂದ್ರೆ ಎ ಬಿ ತೂಕ ಕಳಿಸ್ತಾ ಇಲ್ಲ ಅಷ್ಟೇ ಅವರು. ಎ ಬಿ ತೂಕ ಕಳಿಸ್ಬೇಕು ಗಾಡಿಗಳು. ಹಂಗಾದ್ರೆ ಬೇಗ ಬೇಗ ಅನ್ಲೋಡ್ ಆಗ್ತವೆ. ಇಲ್ಲಿ ಬಂದು ರೈತರು ಕಾಯ್ಕೊಂಡು ನಿಂತ್ಕೊಂತಾರೆ. ಅದು ಅದೇ ಒಂದು ತೊಂದರೆ ಬಿಟ್ಟರೆ ಇನ್ನೇನು ರೈತರ ಕಡೆಯೂ ತೊಂದರೆ ಇಲ್ಲ, ಅಧಿಕಾರಿಗಳ ಕಡೆಯಿಂದ ತೊಂದರೆ ಇಲ್ಲ. ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದೊಂದೇ ಬೇಕಾಗಿರೋದು ಎ ಬಿ ತೂಕ.
ನೋಡಿದ್ರಲ್ಲ, ಸರಿಯಾದ ಸಮಯಕ್ಕೆ ಸರಿಯಾದ ಬೆಲೆ ಸಿಕ್ಕರೆ ರೈತ ದೇಶದ ಬೆನ್ನೆಲುಬು ಅನ್ನೋದು ಮತ್ತೊಮ್ಮೆ ಸಾಬೀತಾಗಿದೆ. ಸರ್ಕಾರದ ಈ ನಡೆಗೆ ತಿಪಟೂರು ತಾಲೂಕಿನಾದ್ಯಂತ ಶ್ಲಾಘನೆ ವ್ಯಕ್ತವಾಗ್ತಾ ಇದೆ. Nagaraj, Rashtra Kranti News, Tiptur.